ನಮ್ಮ ಮನೆಯವರೆಲ್ಲ ರಾಘವೇಂದ್ರನ ಭಕ್ತರು, ನಾವು ತುಂಬ ದೊಡ್ಡ ಭಕ್ತರು. ಸೊ ಗುರುವಾರ ನಾವು ಗೌಡ್ರಾಗಿದ್ರು ಗುರುವಾರ ತಿನ್ನೋದೇ ಬಿಟ್ಬಿಟ್ಟಿದ್ದೀವಿ. ನಮ್ಮೆಲ್ಲ ನಮ್ಮ ತಾಯಿಯವರು ಎಲ್ಲ ತ್ಯಾಗ ಮಾಡಿದ್ವಿ. ಅಂದರೆ ತ್ಯಾಗ ಏನಿಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳಬೇಕಷ್ಟೇ. ಸೊ ಅವ್ರು ನಡೆಸ್ದಂಗೆ ನಾವು ಹೋಗಬೇಕು. ಒಳ್ಳೇದಾಗಲಿ ಅನ್ನೋ ವಿಚಾರಕ್ಕೆ ಇಲ್ಲಿ ಪೂಜೆಗೆ ಬಂದಿದ್ವಿ ಗುರುಪೂರ್ಣಿಮೆ ದಿನ. ಖುಷಿ ವಿಚಾರ. ಅಫ್ಕೋರ್ಸ್ ನಾನು ಫಸ್ಟು ಸ್ಕ್ರಿಪ್ಟ್ ಪೂಜೆ ಮಾಡಿಸಿದ್ದೆ ಮಂತ್ರಾಲಯದಲ್ಲಿ. ಪೂಜಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸ್ಕ್ರಿಪ್ಟ್ ಅವ್ರ ಹತ್ರನೇ ಇಟ್ಬಿಟ್ಟು ಪೂಜೆ ಮಾಡಿಸಿದ್ದು. ನಮ್ಮ ಮನೆ ಇಲ್ಲೇ ಹತ್ರದಲ್ಲಿರೋದ್ರಿಂದ ನಮ್ಗೆ ಇಷ್ಟೊಂದು ಫೇಮಸ್ ಇದೆ ಅಂತಲೂ ಗೊತ್ತಿರಲಿಲ್ಲ. ಬಟ್ ನಮ್ಮ ತಾಯಿಯವ್ರು ಹೇಳಿದ್ರು, ಹೋಗೋಣ ಪೂಜೆ ಮಾಡಿಸ್ಕೊಂಬರೋಣ, ಮದುವೆ ಮಾಡಬೇಕು ಅಂತಿದ್ದಾರೆ. <laughs> ಸಿನಿಮಾ ಮುಗೀತು. ಈಗ ಮಿಸ್ಟರ್ ಜಾಕ್ ಅಂತ ಫಸ್ಟ್ ರ್ಯಾಂಕ್ ರಾಜು ಹೀರೋ ಅವ್ರು ಮಾಡ್ತಾಯಿದ್ದಾರೆ. ಸಿನಿಮಾ ಮುಗ್ದಿದೆ. ಈಗ ಎಂತ ದೀಪಾವಳಿಗೆ ಇಲ್ಲಾಂದರೆ ದಸರಾಗೆ ಬರೋ ಪ್ಲ್ಯಾನ್ ಮಾಡ್ತಾ ಇದ್ವಿ. ಹಂಡ್ರೆಡ್ ಪರ್ಸೆಂಟ್ ಆ ನಂಬಿಕೆ ಮೇಲೆ ಬಂದಿರೋದು. ಎಲ್ಲರೂ ನಂಬಬೇಕಷ್ಟೇ, ನಂಬಿಕೆನೇ ಇನ್ನೇನಿಲ್ಲ. ನಂಬಿ ಬಂದವ್ರಿಗೆ ಯಾವತ್ತೂ ರಾಯರು ಕೈ ಬಿಡಲ್ಲ. ಅದೊಂದು ಎಲ್ರಿಗೂ ಇರಬೇಕು. ಆ್ಯಂಡ್ ನಾನು ಅದನ್ನೇ ನಂಬಿಕೆಯಿಂದನೇ ಬಂದಿದ್ದೀನಿ. ರಾಯರು ಯಾವತ್ತೂ ಕೈ ಬಿಡಲ್ಲ, ನಮ್ಮೊಟ್ಟಿಗೆ ಇದ್ದಾರೆ. ಅದೊಂದು ಖುಷಿ ವಿಚಾರ. ನಾವು ಟೂ ತೌಸಂಡ್ ಸಿಕ್ಸ್ಟೀನಿಂದ ಬರ್ತಾ ಇದ್ವಿ ಇಲ್ಲಿಗೆ. ಬಟ್ ಈ ಇಷ್ಟು ಇಂಪ್ರೂವ್ಮೆಂಟು ಡೆವಲಪ್ಮೆಂಟ್ ಕಾಣ್ತಾ ಇರಲಿಲ್ಲ. ಈಗ ಡೌನ್ದಲ್ಲಿ ನೋಡಿದಾಗ ಈಗ ಒಂದು ತ್ರೀ ಫೋರ್ ಇಯರ್ಸಿಂದ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟು, ಅಥವಾ ಈ ಕಾಯಿ ಕಟ್ಟೋದಾಗಲಿ ತುಂಬ ನಮ್ ತುಂಬ ಜನ ನಂಬಿ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ತುಂಬ ಒಳ್ಳೇದಾಗ್ತಿದೆ. ನಾನು ರೀಲ್ಸಲ್ಲಿ ಮತ್ತು ಸೋಷಿಯಲ್ ಮೀಡಿಯಾ ಯೂಟ್ಯೂಬಲ್ಲಿ ಎಲ್ಲ ನೋಡಿದಾಗ ಸೊ ಯಾ ಎಲ್ರಿಗೂ ಒಳ್ಳೇದಾಗ್ತಿದೆ, ನಾವು ಒಂದು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಒಳ್ಳೇದಾದರೆ ಸಾಕಷ್ಟೇ, ಎಲ್ಲರೂ ದೇವ್ರ ಹತ್ರ ಬರೋದೇ ಒಳ್ಳೇದಾಗಲಿ ಅಂತಲ್ವಾ ಅಷ್ಟೇ. ಖಂಡಿತವಾಗ್ಲೂ ನಂಬಿಕೆ ಇಡಬೇಕು, ರಾಯರ ಮೇಲೆ ನಂಬಿಕೆ ಇಡಿ, ಖಂಡಿತ ಒಳ್ಳೇದಾಗತ್ತೆ.
ಸರ್, ಆ್ಯಕ್ಚುಲಿ ನಾನು ಟ್ವೆಂಟಿ ವೀಕ್ಸ್ ವಾರ ಮಾಡಿದ್ದು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಬಟ್ ಆದರೂ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವತ್ತು ಗುರು ಪೂರ್ಣಿಮೆ ಅಂತಲೇ ನಾನು ಬಂದಿದ್ದು. ಆ್ಯಕ್ಚುಲಿ ನನಗೆ ಬಂದಾಗಿಂದನೂ ಒಳ್ಳೆ ರಿಸಲ್ಟ್ಸ್ ಇದೆ. ಲೈಕ್ ಆಫ್ಟರ್ ಟೂ ವೀಕ್ಸಿಂದಾನೇ ನನಗೆ ಆ ರಿಸಲ್ಟ್ ಬಂದಿದೆ. ಯಾಕೆ ಸುಳ್ಳು ಹೇಳಬೇಕು, ನಿಜ ಹೇಳ್ಬೇಕಂದ್ರೆ ರಾಯರೇ ಕನ್ಸಲ್ಲಿ ಬಂದಿದ್ದಾರೆ. ನಾನು ಟೂ ವೀಕ್ಸ್ ಕಂಪ್ಲೀಟ್ ಆದಮೇಲೆ ನಂದು ಪ್ರಾಬಬ್ಲಿ ನೈನ್ತ್ ವೀಕ್ ಏನೋ ಆದಮೇಲೆ ಪೂರಾ ಸ ಏನಿದೆ ರೌಂಡ್ಸ್ ಎಲ್ಲ ಮುಗಿದು ರಾಯರನ್ ಫೋಟೋ ನೋಡಿದ ತಕ್ಷಣ ಬಲಗಡೆಯಿಂದ ಹೂ ಕೂಡ ಕೊಟ್ಟಿದೆ ನನಗೆ. ಸೊ ಹಾಗಾಗಿ ನನಗೆಲ್ಲ ಒಳ್ಳೇದಾಗ್ತಿದೆ, ಇರೋವರೆಗೂ ಬರ್ತೀನಿ. ಏನು ಹೇಳ್ತೀನಿ ಅಂದರೆ, ಆಗುತ್ತೆ, ಹಾಗೇ ಆಗಬೇಕು ಅನ್ನೋದು ಅನ್ಕೊಳ್ಳೋದಕ್ಕಿಂತ ಆಗತ್ತೆ, ಒಳ್ಳೇದಾಗಲಿ ಅಂದ್ಕೊಂಡು ಬಂದರೆ ಒಂದಲ್ಲ ಒಂದಿನ ಆಗೇ ಆಗತ್ತೆ. ಅವ್ರ ಅವ್ರದ್ದು ಪಾಪ ಏನಿದೆ ಕಳಿಬೇಕಲ್ಲ, ಬಂದಿದ ತಕ್ಷಣ ಆಗಲ್ಲ. ಸೊ ಒಳ್ಳೇದಾಗತ್ತೆ, ನಂಬಿಕೆ ಇಟ್ಟು ಬರಬೇಕು ಅಂತ ಹೇಳ್ತೀನಿ ಅಷ್ಟೆ.
ಇಲ್ಲಿನ ದೇವಸ್ಥಾನದ ಬಗ್ಗೆ ತುಂಬ ಕೇಳಿದ್ದೀನಿ. ಇದು ನನ್ನ ಮೊದಲನೇ ಸರಿ ಬರ್ತಿರೋದು. ಭಕ್ತರು ಬ ಅವ್ರಿಗೆ ಆಗಿರೋ ನೋವು, ಅವ್ರಿಗೆ ಅದಕ್ಕಾಗಿರೋ ಪರಿಹಾರಗಳ ಬಗ್ಗೆ ತುಂಬ ಕೇಳಿದ್ದೀನಿ. ಕಾಯಿಲೆ ಇದ್ದವರಿಗೆ ಆಪ್ರೇಷನ್ನು ಅಂತೆಲ್ಲ ಹೇಳಿದ್ದವ್ರಿಗೆ ಡಾಕ್ಟ್ರುಗಳು ಆಪ್ರೇಷನ್ನೇ ಬೇಡ ಅಂತ ಹೇಳಿರೋರು, ತ- ಅದು ಹಣಕಾಸಿನ ಪರಿ ಪ್ರಾಬ್ಲಮ್ ಇರೋರಿಗೆ ಪರಿಹಾರ ಆಗಿರೋದು. ನಂದು ಅದೇ ಥರ ಏನೋ ಒಂದು ಕೋರಿಕೆ ಇಟ್ಕೊಂಡು ಬಂದಿದ್ದೀನಿ, ದೇವರಿಂದ ಒಳ್ಳೇದಾಗತ್ತೆ ಅಂತ ನಂಬಿ ಬಂದಿದ್ದೀನಿ. ಸೊ ಗುರು ಪೂರ್ಣಿಮೆ ಇರೋದ್ರಿಂದ ರಶ್ ಇದ್ರೂ ಪರವಾಗಿಲ್ಲ ಅಂತೇಳಿ ಮಂತ್ರಾಲಯಕ್ಕೆ ಹೋಗ್ಬೇಕಿತ್ತು, ದೇವ್ರು ಇಲ್ಲಿಗೆ ಕರೆಸ್ಕೊಂಡ್ರು.
ಅಂದ್ರೆ ಇವತ್ತು ಗುರು ಪೂರ್ಣಿಮೆ ದಿನನೇ ಬಂದಿದ್ದೀರಾ, ಹೆಂಗ
ಸರಿ,
ಯಾವ ರೀತಿ ಫೀಲ್ ಆಗುತ್ತೆ ಮೇಡಮ್ ಮೊದಲನೇ ಬಾರಿ ಬರ್ತಾ ಇದ್ದೀರಾ, ಹೆಂಗ ಅನಿಸ್ತಾ ಇದೆ?
ಅದೇ ತುಂಬ ವೈಬ್ರೇಷನ್ ಇದೆ, ದೇವ್ರದ್ದು ಮಹಿಮೆ ತುಂಬ ಕೇಳಿದ್ದೀನಿ ನಾನು. ನನಗೂ ಅದೇ ಥರ ಫೀಲ್ ಆಗ್ತಿದೆ.
ಅಂದ್ರೆ ಒಂದು ನಂಬಿಕೆ ಇಟ್ಟು ಬಂದಿದ್ದೀರಾ?
ತುಂಬ ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ.